ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್. ಹೈವೇ ರೋಡಿನಲ್ಲಿ ವಿಶೇಷವಾದ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಅವುಗಳನ್ನು ತೋರಿಸುತ್ತೇನೆ. ಜೊತೆಗೆ ಈ ಹೈವೇ ರೋಡಿನ ಅಕ್ಕಪಕ್ಕದಲ್ಲಿ ಅಡಿಕೆ ಮರಗಳು ಸಹ ಇದ್ದಾವೆ. ಆ ಕಾರಣದಿಂದ ಈ ಹೈವೇ ರೋಡು ಬಹಳ ಅದ್ಭುತವಾಗಿ ಸುಂದರವಾಗಿ ಕಾಣ್ತಾ ಇದೆ. 4ರಿಂದ 5 ತರದ ಹೂವಿನ ಗಿಡಗಳನ್ನು ಈ ಹೈವೇ ರೋಡಿನ ಮಧ್ಯದಲ್ಲಿ ಬೆಳೆಸಿದ್ದಾರೆ. ಒಂದಲ್ಲ ಎರಡಲ್ಲ, ಬಗೆ ಬಗೆಯ ಕಲರ್ಗಳಿರುವ ಹೂವಿನ ಗಿಡಗಳು ಹೈವೇ ರೋಡಿನ ಮಧ್ಯದಲ್ಲಿ ಬೆಳೆಸಿದ್ದಾರೆ. ಅದರ ಜೊತೆಗೆ ಈ ಹೈವೇ ರೋಡಿನ ಪಕ್ಕದಲ್ಲಿ ಅಡಿಕೆ ತೋಟನೂ ಸಹ ಕಾಣ್ತೈತೆ ನೋಡಿ ಸ್ನೇಹಿತರೆ. ಎರಡು ಕಡೆಗೂ ಅಡಿಕೆ ತೋಟ, ಎರಡು ಬದಿನಲ್ಲೂ ಅಡಿಕೆ ತೋಟ ಇದೆ ಸ್ನೇಹಿತರೆ. ಆ ಕಾರಣದಿಂದ ಈ ಹೈವೇ ರೋಡ್ ಒಂಥರ ವಿಶೇಷ. ನೀವೇನಾದರೂ ಬೀರೂರಿಂದ ಶಿವಮೊಗ್ಗ ತನಕ ಟ್ರಾವೆಲ್ ಮಾಡ್ಬೇಕಂದರೆ ನೋಡ್ರಿ, ಈ ಪ್ರಕೃತಿ ಸೌಂದರ್ಯ, ಎರಡು ಕಡೆ ಬದಿನಲ್ಲಿ ಪ್ರಕೃತಿ ಸೌಂದರ್ಯ ಏನೈತೆ ಅನ್ನೋ ಅದನ್ನು ಸಹ ನೀವು ನೋಡಿ ಕಣ್ತುಂಬಿಕೊಳ್ಳಬಹುದು.